ಹೋರು ಜಲ್ಲಿ ಜಲ್ಲಿ ಹೋರು ಮ್ಯಾಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ.
ಮಹಾಕಾರುಣಿಕರಾದ ಭಗವಾನ್ ಬುದ್ಧ ಪಾದಕ್ಕೆ ನಾನು ಮತ್ತು ವಾರ ಸಲ್ಲಿಸುತ್ತಾ, ಶಂಶನಗರದಲ್ಲಿ ಭಗವಾ ಬಾಬಾ ಸಾಹೇಬರ ಮೂರ್ತಿಯನ್ನು ನಾವು ಕೂಡಿಸಿದ್ದೀವಿ. ಶಂಶನಗರ, ಬಾಗಿ, ಮಂದಕಳ್ಳಿ ಎಲ್ಲ ಕುಂತಿ, ಎಲ್ಲ ಜನ ಕುಂತಿ ಖುಷಿ ನಾವು ಅದು ಓಪನಿಂಗ್ ಮಾಡತ್ತೀವಿ. ಬೀದರ್ ಜನ ಎಲ್ಲರೂ, ಎಲ್ಲ ಜನರು ಸಾರ್ವಜನಿಕರಾಗಿ ಬರ್ಬೇಕಂತ ಹೇಳಿ ನಾನು ಕಳಕಳಿಯನ್ನು ಹೇಳ್ತೀನಿ. ಸಾಧು ಸಾಧು.
ಬುದ್ಧ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಿಸುತ್ತಾ, ಇಂದು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಉದ್ಘಾಟನೆ ಕಾರ್ಯಕ್ರಮದ ಕರಪತ್ರಗಳನ್ನು ಬಿಡುಗಡೆ ಮಾಡಿ ಈ ಮುಖಾಂತರ ನಾನು ಇಲ್ಲಿ ಪರಿಚಯ ಮಾಡ್ ಪ್ರಚಾರ ಮಾಡ್ತಲಿದ್ದೇವೆ. ಹಾಗಾಗಿ ದಿನಾಂಕ ಹದಿನಾಲ್ಕು ಹನ್ನೆರಡರಂದು ಶಂಶಿನಗರ ಗ್ರಾಮದ ಬುದ್ಧ ಭೂಮಿ ಶಂಶಿನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮ ಉದ್ಘಾಟಕರಾಗಿ ಪೂಜ್ಯ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ ಬೆಲ್ದಾಳೆ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಹಾಗೂ ಮಾಜಿ ಸಚಿವರಾದಂಥ ಬಂಡಪ್ಪ ಕಾಶಂಪುರ್ ಸರ್ ಅವರು ಹಾಗೂ ವಿವಿಧ ಎಲ್ಲ ನಮ್ಮ ದಲಿತ ಸಂಘಟನೆ ಮುಖಂಡರು ಹಾಗೂ ನಮ್ಮ ಸಮತಾ ಸೈನಿಕ ದಳ ಅಂದರೆ ಎಸ್ ಐ ಭಾರತೀಯ ಬೌದ್ಧ ಮಹಾಸಭಾದ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಆವರಣ ಸಮಿತಿ ಇಬ್ಬರು ಸಂಯುಕ್ತ ಆಶ್ರಯದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಲಿದ್ದೇವೆ. ಹಾಗಾಗಿ ಜಿಲ್ಲೆಯ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಜೈ ಭೀಮ್, ಜೈ. ನನ್ನ ಹೆಸರು ಬಸವರಾಜ್ ಸಾಗರ್, ಶಂಶೀರ್ನಗರ್.
ಭಗವಾನ್ ಬುದ್ಧ ಬೋಧಿಸತ್ವ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪಾದಗಳಿಗೆ ವಂದಿಸುತ್ತಾ, ಈ ನಮ್ಮ ಬೀದರ್ ಜಿಲ್ಲೆಯ ಬುದ್ಧ ಭೀಮ ಅಭಿಮಾನಿಗಳು ತಿಳಿಸೋದೇನೆಂದರೆ, ಇದೇ ಬರುವ ಹದಿನಾಲ್ಕು ಡಿಸೆಂಬರ್ ರವಿವಾರದಂದು ಶಂಶೀರ್ನಗರ ಬುದ್ಧ ಭೂಮಿ ಶಂಶೀರ್ನಗರದಲ್ಲಿ ಅತಿ ಸುಂದರವಾದ ಹನ್ನೆರಡು ಫೀಟಿನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈ ಒಂದು ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಪೂಜ್ಯ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು ಆಗಮಿಸುತ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಪೂಜೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಬಂತೆ ಸಂಘ ಜ್ಯೋತಿಯವರು ವಹಿಸಲಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಮತ್ತು ಇನ್ನಿತರ ಜನಪ್ರತಿನಿಧಿಗಳು, ಆ, ನಮ್ಮ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮತ್ತು ಮಾಜಿ ಶಾಸಕರು, ಮಾಜಿ ಸಚಿವರಾದ, ಜನಪ್ರಿಯ ಮಾಜಿ ಸಚಿವರಾದ ನಮ್ಮ ಬಂಡೆಪ್ಪ ಕಾಶಂಪುರಿ, ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮತ್ತು ನಮ್ಮ ಸಂಘಟನೆಯ ಎಲ್ಲ ಹಿರಿಯ ಹೋರಾಟಗಾರರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಬೀದರ್ ಜಿಲ್ಲೆಯ ಎಲ್ಲ ಗ್ರಾಮದ ಮತ್ತು ಎಲ್ಲ ಹಳ್ಳಿಯಿಂದ ಎಲ್ಲರಿಗೂ ಕೈಮುಗಿದು ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಆ, ಕಳಕಳಿಯ ಮನವಿ ಮಾಡ್ತೇನೆ. ನಾನು ರಮೇಶ್ ಮಂದಕ್ನಳ್ಳಿ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹನ್ನೆರಡನೇ ಅಡಿ ಎತ್ತರದ ಒಂದು ಪ್ರತಿಮೆಯನ್ನು ಶಂಶೀರ್ ನಗರ್ ಬುದ್ಧ ವಿಹಾರದಲ್ಲಿ ಆ, ಕೂರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಲಿದ್ದ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಉರ್ಲಿಂಗ್ ಪೆದ್ದಿಮಠ ಇವರು ಬೀದರ್ ಆ, ಈ ಶಂಶೀರ್ನಗರ್ ಗ್ರಾಮಕ್ಕೆ ಆಗಮಿಸುತ್ತಲಿದ್ದಾರೆ. ಶಂಶೀರ್ನಗರ್ ಗ್ರಾಮದಲ್ಲಿ ಮುಂಜಾನೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಆ, ಮ್, ಶಂಶೀರ್ನಗರ್ ಆ, ಕಮಿಟಿ ಹಲ್ಯದಿಂದ ಬುದ್ಧ ವಿಹಾರವರೆಗೆ ಪಥಸಂಚಲನ ನಡೀತಾ ಇದೆ. ಮತ್ತು ತದನಂತರ ಹನ್ನೆರಡು ಮೂವತ್ತು ಗಂಟೆಗೆ ಏನು ಕ- ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಜರುಗಲಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇವೆ. ತಾವೆಲ್ಲರೂ ಈ ಬೀದರ್ ಜನತೆಯ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ನಮ್ಮ ಪ್ರಗತಿಪರ ಚಿಂತಕರು ಮತ್ತು ನಮ್ಮ ಎಲ್ಲ ಓಣಿಯ ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ನನ್ನ ಹೆಸರು ರಾಜ್ಕುಮಾರ್ ಜ್ಯೋತಿ, ಶಂಶೀರ್ ನಗರ್ ಬುದ್ಧ ವಿಹಾರ್ ಆ, ಸದಸ್ಯನಾಗಿ ಮಾತನಾಡುತ್ತಿದ್ದೇನೆ.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಚರ್ಮ ಚರಣ ಕಮಲಗಳಿಗೆ ವಂದಿಸುತ್ತಾ, ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ, ಸಮಯ ಹನ್ನೆರಡು ಮೂವತ್ತು, ಆ, ಸ್ಥಳ ಬುದ್ಧ ಭೂಮಿ ಶಂಶೀರ್ ನಗರ್, ತಾಲೂಕಾ ಜಿಲ್ಲಾ ಬೀದರ್. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೌದ್ಧ ಅಭಿಮಾನಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರೋಗ್ರಾಮ್ಗೆ ತಾವೆಲ್ಲ ಬಂದು ಸಹಕಾರಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಈ ಆ, ಈ ಪ್ರೆಸ್ ಮೀಟ್ ಮುಖಾಂತರ ತಮ್ಮಲ್ಲಿ ಆ, ಕಳಕಳಿ ಮನವಿ ಮಾಡ್ಕೋತಿದ್ದೇವೆ.
ಎಷ್ಟು ಅಡಿ ಮೂರ್ತಿ?
ಎರಡು ಅಡಿ ಎತ್ತರ ಇದೆ ಮೂರ್ತಿ.
ಮುಂಚೆ ಇತ್ತಾ ಇಲ್ವಾ?
ಮ- ಮುಂಚೆ ಇದ್ದಿಲ್ಲ ಮೇಡಮ್, ಈಗ ಈಗ ಆಗಿದೆ.
ಎಷ್ಟು ವರ್ಷಗಳಿಂದ?
ಅದ್ರ ಕನಸಿತ್ತು, ಈಗ ಅದೆಲ್ಲ ಪೂರ್ಣಗೊಂಡಿದೆ. ಹದಿನಾಲ್ಕನೇ ತಾರೀಕಿಗೆ ಅದರ ಅನಾವರಣ ಜ್ಞಾನ ಪ್ರಕಾಶ್ ಗುರುಜಿ ಅವರು ಹೊಂಟಿದ್ದಾರೆ. ಆ, ಉದ್ಘಾಟನೆ ಅವರಿಂದ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ಹೇಳಿ. ಕಾರ್ಯಕ್ರಮದ ರೂಪುರೇಷೆ ಎಷ್ಟು ಸ್ಟಾರ್ಟ್ ಆಗ್ತದೆ, ಎಷ್ಟಕ್ಕೆಲ್ಲ?
ಕಾರ್ಯಕ್ರಮ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೆ ಮೊದಲ ಆ, ಬೇರೆ ಬೇರೆ ಕಾರ್ಯಕ್ರಮಗಳು, ಆ, ಗುರುಗಳಿಗೆ ಧಮ್ಮದ ಇದು ಆ, ಚೀವರದಾನ ಅದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಬಟ್ ಅಕ್ಯುರೇಟ್ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು ಹನ್ನೆರಡು ಮೂವತ್ತಕ್ಕೆ ಪ್ರಾರಂಭ ಮಾಡ್ತೇವೆ.